ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಮುಖಾಂತರನೇ ಅಧ್ಯಕ್ಷರಿಗೆ ಆದೇಶ ಮಾಡ್ತಾ ಇದ್ದೀನಿ, ಯಾವ ಸಭೆಗಳು ನಡೆಸಂಗಿಲ್ಲ ಇವರು.
ಸರ್ ನೀವು
ಯಾವ ಸಭೆಗಳೂ ಎಮ್ ಎಲ್ ಎಗಳಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಎನ್ಕ್ವೈರಿ ಕಂಪ್ಲೀಟ್ ಆಗೋ ತನಕ ಈ ಯಾವುದು ನೀವು ನಿರ್ಣಯ ತಗೊಳಂಗಿಲ್ಲ, ಯಾವ ಸಭೆಗಳು ನೀವು ನಡೆಸಂಗಿಲ್ಲ. ಆಡಳಿತಾತ್ಮಕ ಸಭೆಗಳು ನಡ್ಸ್ಕೋಬೋದು ನೀವು. ಯಾವುದು ಡೆವಲಪ್ಮೆಂಟ್ ಬಗ್ಗೆ ರೋಡು, ತಾರು, ನೀರು, ಸಂಬಳ ಕೊಡೋದು ಮಾಡ್ಕೊಬೋದೇ ಹೊರತು ಯಾವುದೇ ಸೈಟ್ ಕೊಡೋದಾಗಲಿ ಇನ್ನೊಂದು ಮತ್ತೊಂದು ಮಾಡುವಂಥ ಕೆಲಸ ಮಾಡೋಂಗಿಲ್ಲ.
ಇಪ್ಪತ್ತೊಂದು ಸರ್, ಸಿ ಎ ಸೈಟ್ ಅಂತೇಳಿ ಒಂದು ಮಾಫಿ ಆಗಿದೆ ಸರ್, ಅದು ಮಾತ್ರ ಕ್ಲಿಯರ್ ಆಗಿ ತಗೊಳ್ಳಿ ಸರ್. ನಾನು ಹೇಳ್ತೀನಿ, ಮೈಸೂರಿನಲ್ಲಿ ಒಂದು ಪ್ರತಿಷ್ಠಿತ ಸಂಸ್ಥೆ ಸರ್ಕಾರಿ ವೆಟರ್ನರಿ ಆಸ್ಪತ್ರೆ ವೆಟರ್ನರಿ ಆಸ್ಪತ್ರೆ ಇದ್ದಂಥ ಜಾಗವನ್ನ ಶಾಲೆಯಾಗಿ ಪರಿವರ್ತನೆ ಮಾಡುತ್ತೆ.
Correct correct yes yes yes
ಅವನೇ ಆಪಾದನೆ ಮಾಡಿ.
ಭೋಗಾದಿನಲ್ಲಿ ಸರ್, ನನ್ನ ಪ್ರಶ್ನೆ ಪೂರ್ತಿ ತಗೋಬೇಕು ಇದು ನಾನು ಹೇಳ್ತಾ ಇರೋದು ಒಬ್ಬರದೇ ವಿಚಾರ ಅಲ್ಲ ಸರ್, ಇದು ನಿಮ್ಗೆ ಗೊತ್ತಾಗುತ್ತೆ, ನೀವು ಸಚಿವರಿದ್ದೀರಿ, ನಿಮ್ಗೇನಾಗ್ಲಿಲ್ಲ
yes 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 ಯಾರು ಹೆಸರು ಹೇಳ್ಬಿಡಿ ಸರ್. ಏನು
ಹೇಳಿ ಸಾರ್ ನೀವೇ.
ಹೇಳಿದ್ರು ಏನ್ ಸರ್?
ರಾಘವೇಂದ್ರಣ್ಣ, ರಾಘವಣ್ಣ.
ಹೇಳೋಣ.
ಏನ್ ಸರ್, ಹನ್ನೆರಡು ಸಾವಿರ ಸ್ಕ್ವೇರ್ ಫೀಟ್ ಇದ್ದಿದ್ದು ನಲವತ್ಮೂರು ಸಾವಿರ ಸ್ಕ್ವೇರ್ ಫೀಟ್ಗೆ ಅವರು ಪರಿಹಾರ ತಗೊಳ್ತಾರೆ, ಅಲ್ಲಿ ಶಾಲೆ ಕಟ್ತಾರೆ.
ಏ ಅದೆಲ್ಲ ನನ್ನ ಹತ್ರ ಡಾಕ್ಯುಮೆಂಟ್ ಇತ್ತು.
ಒಬ್ಬ ರೈತರಿಗೆ ವೆಟರ್ನರಿ ಆಸ್ಪತ್ರೆ ಇರೋ ಜಾಗ
ಈಗ ಮಂಜೇಗೌಡರು ಮುಂಚೆನೇ ಡಾಕ್ಯುಮೆಂಟ್ ಕೊಟ್ರಾ ನೀವು?
ಯಾರು ಸರ್?
ಸುಮ್ಮನೆ ಹೇಳ್ತಾ ಇದ್ದೆ ಎಲ್ಲ ಫ ಅಲ್ಲ ಅಲ್ಲ ಈಗ ನಮ್ಮ ರಾಘವೇಂದ್ರ ಅವರು ನಮ್ಮ ಪ್ರೆಸ್ನವ್ರು ಹೇಳಿರೋ ಪ್ರಕಾರ ಇದು ಯಾವುದೋ ಒಂದು ಎಂಥದ್ದು, ಯಾರು ಇವರ ಹೆಸರು ಕೌಟಿಲ್ಯ ಎಂಥದ್ದು ಯಾರೋ ಯಾರೋ ಗೊತ್ತಿಲ್ಲ, ಎಮ್ ಡಿ ಟ್ರಸ್ಟಿ ಇವ್ರು ಯಾವುದೋ ಒಂದು ಮಂಜೇಗೌಡರು ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ.
ಸರ್, ನಾನು ಇದ್ರ ಇರೋ ವಿಚಾರ ಮಾತಾಡ್ತೀನಿ
ಇಲ್ಲಿ ಎಂಥದ್ದು ಹಾಸ್ಪಿಟಲ್ ಮಾಡ್ತೀನಿ ಅಂತ ಹೇಳಿ ಯಾವುದೋ ಸ್ಕೂಲ್ ಮಾಡಿದ್ದಾರೆ ಒಂದು ಎಕರೆ ಅಂತ ಹೇಳಿ.
ನೈಪುಣ್ಯ ನೈಪುಣ್ಯ
ಏನು ನೈಪುಣ್ಯ ಸ್ಕೂಲು ಒಂದು ಎಕರೆ, ಒಂದು ಎಕರೆಯಲ್ಲಿ ಸ್ಕೂಲ್ ಮಾಡಿದ್ದೀನಿ ಅಂತ ಹೇಳಿದರೆ ಇಂಥವು ಇದ್ರ ಸಮೇತ ಇದ್ರ ಸಮೇತ ಇಂತಹ ಪ್ರಕರಣಗಳು ಯಾವ್ಯಾವ ಇದ್ದಾವೆ ಇವರೆಲ್ಲನೂ ರದ್ದು ಮಾಡ್ತೀನಿ. ಅದೇ ಇದೆಲ್ಲ ರದ್ದು ಮಾಡ್ತೀನಿ, ಎಲ್ಲನೂ ರದ್ದು ಮಾಡ್ತೀನಿ.
ಕ್ಲೀನ್ ಮಾಡ್ಬೇಕು ಅಂದ್ರೆ ಬಹಳ ಕಷ್ಟ ಇದೆ ಮೂಡಲ್ಲ.
ಈ ಮತ್ತೆ ಎರಡು ನೀವೇ ಹೇಳ್ತೀರ, ನಾನು ಏನು ಮಾಡಲಿ? ನಾನು ಮಾಡ್ತೀನಿ ಅಂದರೆ ನೀವು ಕಷ್ಟ ಆಯ್ತು ಅಂದರೆ
ಸರ್. ಭೈರತಿ ಸರ್, ಸರ್ ಈಗ ಅವರು ನಿಮ್ಮ ಮೇಲೆ ಭೈರತಿ ಸರ್.
ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ ಬ್ರದರ್.